Bengaluru IT city ಮತ್ತೆ IT capital ಅಂತ ಏನು ಹೆಸರು ಪಡೆದಿರುವಂತದ್ದು, ಇದೀಗ ಅದಕ್ಕೆ ಮತ್ತೊಂದು ಹೆಸರು ಸೇರ್ಪಡೆ ಆಗ್ತಾ ಇರುವಂತದ್ದು. ಅಂದ್ರೆ ಆ ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ಏನು ಇದೀಗ ಹೊಸ ಒಂದು ಆವಿಷ್ಕಾರ ಮತ್ತೆ ತಂತ್ರಜ್ಞಾನದ ಮೊರೆ ಹೋಗಿರುವಂತದ್ದು. ಅಂದ್ರೆ ಬೆಂಗಳೂರಿನಲ್ಲಿ ಏನು ಸಾರ್ವಜನಿಕವಾಗಿ ನಿಮ್ಮ ವಾಹನಗಳ ಮೇಲೆ ಏನು ಎಷ್ಟು ಫೈನ್ ಇದೆ ಮತ್ತೆ ಎಷ್ಟು ಏನು ದಂಡ ಇದೆ ಅನ್ನೋದ್ರ ಬಗ್ಗೆ ಸಹ ಒಂದು ಸಾರ್ವಜನಿಕವಾಗಿ ಡಿಸ್ಪ್ಲೇ ಮಾಡಕ್ಕೆ ಮುಂದಾಗಿರುವಂತದ್ದು. ಇದು ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ, ಇಡೀ ದೇಶದಲ್ಲೇ ಏನು ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಈ ಒಂದು ಪ್ರಯೋಗ ಮಾಡಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಏನು ಡಿಸ್ಪ್ಲೇ ಮೂಲಕ ಏನು ನಿಮ್ಮ ವಾಹನದ ಸಂಖ್ಯೆ ಬರುತ್ತೆ, ಅದರಲ್ಲಿ ನಿಮ್ಮ ವಾಹನದ ಸಂಖ್ಯೆ ಮೇಲೆ ಎಷ್ಟು ಫೈನ್ಸ್ ಇದೆ ಮತ್ತೆ ಎಷ್ಟು PUC lapse ಆಗಿದೆ ಮತ್ತೆ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ಮತ್ತೆ ಏನು ಪೊಲ್ಯೂಷನ್ ಲ್ಯಾಪ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಈ ಒಂದು ಡಿಸ್ಪ್ಲೇ ಮೂಲಕ ಕೊಡುವಂತಹ ಒಂದು ಯತ್ನಕ್ಕೆ ಬೆಂಗಳೂರು ಪೊಲೀಸರು ಒಂದು ಪ್ರಯತ್ನ ಮುಂದಾಗಿರುವಂತದ್ದು. ಅಂದ್ರೆ ಖಾಸಗಿ ಸಹಭಾಗಿತ್ವದಲ್ಲಿ ಈ ಒಂದು ಪ್ರಾಯೋಗಿಕವಾಗಿ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಸೊ ಇದೀಗ ಏನು ಟ್ರಿನಿಟಿ ಸರ್ಕಲ್ ಏನಿದೆ, ಸೊ ಆ ಒಂದು ಟ್ರಿನಿಟಿ ಸರ್ಕಲ್ ನಲ್ಲಿ ಈ ಒಂದು ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಿರುವಂತದ್ದು. AI cameras ಏನಿರುತ್ತೆ, ಸೊ ಅದರ ಮೂಲಕ ಡೇಟಾವನ್ನ ಫ್ಲೆಚ್ ಮಾಡುತ್ತೆ. ಆ ಒಂದು ಫ್ಲೆಚ್ ಮಾಡಿದ ನಂತರ ಏನು ವಾಹನಗಳ ಒಂದು ಡಿಸ್ಪ್ಲೇ ಸಹ ಇಲ್ಲಿ ಆಗುತ್ತೆ. ಅಂದ್ರೆ ಇವಾಗ ನಾನು ತೋರಿಸ್ತಾ ಇದ್ದೀನಿ, ಈ ವಾಹನಗಳು ಇದೇ ರೀತಿ ಇಲ್ಲಿ ಪಾಸ್ ಆಗುತ್ತೆ. ಪಾಸ್ ಆದ ನಂತರ ಸೊ ನಿಮ್ಗೆ ಮೇಲೆ ಏನು ಡಿಸ್ಪ್ಲೇ ಏನು ಬೋರ್ಡ್ ಇರುತ್ತೆ, ಆ ಒಂದು ಡಿಸ್ಪ್ಲೇ ಮೂಲಕ ನಾನು ಇದೀಗ ತೋರಿಸ್ತಾ ಇದ್ದೆ, ಆ ಒಂದು ಡಿಸ್ಪ್ಲೇ ಆಗುತ್ತೆ. ಆ ಡಿಸ್ಪ್ಲೇ ನಲ್ಲಿ ನಿಮ್ಗೆ ವಾಹನದ ಸಂಖ್ಯೆ ಬರುತ್ತೆ. ಆ ನಂತರ ಆ ವಾಹನದ ಸಂಖ್ಯೆ ಬಂದ ನಂತರ ನಿಮ್ಮ ಏನು ಸಂಚಾರಿ ನಿಯಮ ಉಲ್ಲಂಘನೆ ಆಗಿದೆ, ಸಂಚಾರಿ ನಿಯಮ ಉಲ್ಲಂಘನೆ ಅಂತ ಬರುತ್ತೆ. ಮತ್ತೆ PUCC expiry ಆಗಿದ್ರೆ PUC expired ಅಂತ ಬರುತ್ತೆ. ಮತ್ತೆ ಎಷ್ಟು ಮತ್ತೆ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದ್ರೆ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ಅಂತಾನೂ ಬರುತ್ತೆ. ಈ ರೀತಿ ಮೂರು ವಿಧದ ಸಂಚಾರಿ ನಿಯಮಗಳು ಏನು ಈ ರೀತಿಯ ಒಂದು ಬೋರ್ಡ್ ನಲ್ಲಿ ವ್ಯಕ್ತವಾಗುವಂತದ್ದು. ಸೊ ಇದು ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಏನು ಟ್ರಾಫಿಕ್ ಪೊಲೀಸರು ಒಂದು ಜಾರಿಗೆ ತಂದಿದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆ ಇಡೀ ನಗರದಾದ್ಯಂತ ವಿಸ್ತರಣೆ ಮಾಡೋಕ್ಕೆ ಸಹ ಪೊಲೀಸರು ಯೋಜನೆಯನ್ನ ರೂಪಿಸ್ಕೊಂಡಿರುವಂತದ್ದು. ಪ್ರಮುಖವಾಗಿ ಏನು ಈಗ ಏನು ಸಾರ್ವಜನಿಕರು ಅವರ ವಾಹನಗಳ ಮೇಲೆ, ನಮ್ಮ ವಾಹನ ಮೇಲೆ ಯಾವುದೇ ರೀತಿಯಂತ ಫೈನ್ ಇರಲ್ಲ ಅಂತ ಓಡಾಡ್ತಾ ಇರ್ತಾರೆ. ಮತ್ತೆ ಅವ್ರು ಕೆಲವರಿಗೆ ಚೆಕ್ ಮಾಡ್ಕೊಳ್ಳೋಕ್ಕೂ ಸಹ ಆಗೋದಿಲ್ಲ. ಆದ್ರೆ ಇದರಿಂದ ಏನು ಮೊದಲನೇದು ಗೊತ್ತಾಗುತ್ತೆ ಅಂದ್ರೆ ವಾಹನಗಳು ಏನು ಈ ಸಿಗ್ನಲ್ ಪಾಸ್ ಆದ ನಂತರ 100 ಮೀಟರ್ ದೂರದಲ್ಲೇ ಇದರ ಒಂದು ಡೇಟಾವನ್ನ ಫ್ಲೆಚ್ ಮಾಡುತ್ತೆ. ಫ್ಲೆಚ್ ಮಾಡಿದ ನಂತರ 10 ಸೆಕೆಂಡ್ಗಳ ಕಾಲ ಈ ಒಂದು ಆ ಡಿಸ್ಪ್ಲೇ ಮೂಲಕ ಕಾಣಿಸುತ್ತೆ. ನೋಡಿ, ಈಗ KA 10 S 9634 ನಂಬರ್ನ ಒಂದು ಕಾರ್ ಏನು ಹೋಗ್ತಾ ಇದೆ ಈ ಟ್ರಿನಿಟಿ ಸರ್ಕಲ್ ಮೂಲಕ. ಆ ನಂಬರ್ನಲ್ಲಿ ಯಾವುದೇ ರೀತಿಯಾದ ಚಲನ್ಗಳಿಲ್ಲ, ಅಂದ್ರೆ ಅದರ ವಾಹನದ ಮೇಲೆ ಯಾವುದೇ ರೀತಿಯಾದ ದಂಡ ಇಲ್ಲ ಅಂತ ನಿಮ್ಗೆ ನೋ ಚಲನ ಅಂತ ತೋರಿಸುತ್ತೆ. ಒಂದು ವೇಳೆ ಏನಾದ್ರೂ ಆ ದಂಡ ಇದ್ರೆ ಅಥವಾ ಬೇರೆ ಏನಾದ್ರೂ ವಾಹನ ಎಕ್ಸ್ಪೈರ್ ಆಗಿದ್ರೆ ಅಥವಾ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಗಿರುವಂತದ್ದು ಇರ್ಬೋದು, ಮತ್ತೆ ಬೇರೆ PUCC expire ಆಗಿರುವಂತದ್ದು, ಸೊ ಎಲ್ಲಾ ಮಾಹಿತಿಗಳನ್ನ ಈ ಒಂದು ಡಿಸ್ಪ್ಲೇ ಮೂಲಕ ಸಾರ್ವಜನಿಕರಿಗೆ ಅವರ ವಾಹನಗಳ ಮೇಲೆ ಎಷ್ಟು ಫೈನ್ ಇದೆ ಮತ್ತೆ ಎಷ್ಟು ಏನು ದಂಡ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡುವಂತ ಸಾಧ್ಯ ಕೊಡಕ್ಕೆ ಬೆಂಗಳೂರು ಪೊಲೀಸರು ಮುಂದಾಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಏನು ನಗರದಾದ್ಯಂತ ಈ ಒಂದು ಯೋಜನೆ ವಿಸ್ತರಣೆ ಮಾಡಕ್ಕೆ ಪೊಲೀಸರು ಸಹ ಒಂದು ಮುಂದಾಲೋಚನೆ ಇಟ್ಕೊಂಡಿರೋದು. ಅಂದ್ರೆ ದೇಶದಲ್ಲೇ ಪ್ರಥಮವಾಗಿ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಈ ಒಂದು ಯೋಜನೆ ಮಾಡಕ್ಕೆ ಮುಂದಾಗಿರುವಂತದ್ದು. ಕ್ಯಾಮ್ರಾಮನ್ ಸುನಿಲ್ ಜೊತೆ ಅರುಣ್ ಕುಮಾರ್, Ashwaveega News, Bengaluru.